ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆ, ಬೋಳಿಯಾರಿನಲ್ಲಿ ನಡೆದಂಥ ಘಟನೆ. ಈ ಘಟನೆಯನ್ನು Congress ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಈ ಘಟನೆ ಯಾಕೋಸ್ಕರ ನಡೆಯಿತು ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದಾಗ, ಪತ್ರಿಕೆಗಳ ವರದಿಯನ್ನು ನೋಡಿದಾಗ, ಅಧಿಕಾರಿಗಳಿಂದ ಬಂದಂಥ ಮಾಹಿತಿಗಳನ್ನೆಲ್ಲ ನೋಡಬೇಕಾದ್ರೆ ಇದೊಂದು ಪೂರ್ವನಿಯೋಜಿತ ಈ ಥರದ ಒಂದು ಗಲಾಟೆಗಳನ್ನು ಮಾಡಿ ಅಶಾಂತಿಯನ್ನು ಕೆದರಿಸಬೇಕು ಅನ್ನೋದು ಒಂದು ಇತ್ತೀಚಿನ ಏನು ಈ ಭಾರತೀಯ ಜನತಾ ಪಕ್ಷದವರ ತಲೆಯಲ್ಲಿ ಬಂದಿರುವಂಥ ಒಂದು ಹುಳ. ವಿಜಯೋತ್ಸವವನ್ನು ಆಚರಣೆ ಮಾಡಲು ಎಲ್ಲರಿಗೂ ಹಕ್ಕಿರುತ್ತದೆ. ಆದರೆ ಒಂದು ರಾಷ್ಟ್ರೀಯ ಪಕ್ಷದವ್ರು ಏನಾದರೂ ವಿಜಯೋತ್ಸವ ಮಾಡಬೇಕು ಅಂತ ಹೇಳಿದಾಗ ಕಾನೂನಿನ ಪ್ರಕಾರ ಅವರು ಅದಕ್ಕೆ ಅನುಮತಿಯನ್ನು ತೆಗೆದುಕೊಳ್ಬೇಕು. ಆದರೆ ವಿಜಯೋತ್ಸವನ ಎಲ್ಲಿ ಆಚರಣೆ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಎಲ್ಲಿ ಆಚರಣೆ ಮಾಡ್ಬೋದು? ನಿಮ್ಮ ಪಕ್ಷಗಳ ಕಚೇರಿಗಳ ಮುಂದೆ ಮಾಡಿಕೊಳ್ಳಿ, ನಿಮ್ಮ ನಾಯಕರುಗಳ ಮುಂದೆ ಮಾತಾಡ್ಕೊಳ್ಳಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇವತ್ತು ಎಲ್ಲೆಲ್ಲಿ ಮಾಡಬೇಕು ಅಲ್ಲೆಲ್ಲ ಮಾಡುವಂಥದ್ದು, ಅದನ್ನು ಯಾರೂ ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ಅದನ್ನು ಯಾವುದೋ ಒಂದು ಧಾರ್ಮಿಕ ಕೇಂದ್ರಗಳ ಮುಂದೆ ಮಾಡುವಂಥದ್ದು, ಅಲ್ಲಿ ಪ್ರಚೋದನಕಾರಿಯಾದಂಥ ಘೋಷಣೆಗಳನ್ನು ಕೂಗುವಂಥದ್ದು, ಎರಡು ಮೂರು ಸಲ ಹಿಂದೆ ಮುಂದೆ ಬಂದು ಮತ್ತೆ ಮತ್ತೆ ಕೂಗುಗಳನ್ನು ಕೂಗೋದು, ಇದರ ಮುಖ್ಯ ಉದ್ದೇಶ ಏನಾಗಾದರೆ, ನೀವು ಚುನಾವಣೆಯಲ್ಲಿ ಗೆದ್ದಿದ್ದೀರಾ, ಜನ ನಿಮಗೆ ಮತವನ್ನು ಹಾಕಿದರೆ, ಜನ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಸಂತೋಷ. ಇದು ಪ್ರಜಾಪ್ರಭುತ್ವದ ಒಂದು ನಿಯಮ. ಆದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲೂ ಅದನ್ನು ಯಾವುದೋ ಒಂದು ಧಾರ್ಮಿಕ ಕೇಂದ್ರಗಳ ಮುಂದೆ ಬಂದುಕೊಂಡು ಅದನ್ನು ಆಚರಣೆಯನ್ನು ಮಾಡುವಂಥದ್ದು, ಆಚರಣೆ ಮಾಡಿ ಯಾರದೋ ವಿರುದ್ಧವಾದ ಘೋಷಣೆಗಳನ್ನು ಕೂಗುವಂಥದ್ದು, ಅದನ್ನು ಯಾರಿಗೋ ಯಾರರೋ ಬಗ್ಗೆ ಬೇಡದ ಮಾತುಗಳನ್ನು ಆಡಿ ಪ್ರಚೋದನಕಾರಿಯಾದ ರೀತಿಯಲ್ಲಿ ಮಾಡಬಾರದು. ಇದರಿಂದ ಅಶಾಂತಿ ಈ ರಾಜ್ಯದ ಈ ನಮ್ಮ ಊರಲ್ಲಿ ಘಟ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಘಟನೆ ನಡೆದು ಹೋಗಿದೆ, ತೀವ್ರವಾದ ತನಿಖೆಯನ್ನು ಮಾಡಿ ಅಂತ ಕೇಳೋದು ಅಂಥದ್ದು ಸಹಜ. ಆದರೆ ಬಂದಂಥ ರಾಜ್ಯ ಮಟ್ಟದ ನಾಯಕರುಗಳು ಮತ್ತೆ ಉದ್ರೇಕಕಾರವಾದ ಮಾತುಗಳನ್ನು ಮಾಡಿ ಮತ್ತೆ ಅದಕ್ಕೆ ಪ್ರಚೋದನೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಇದು ಎಷ್ಟು ಸರಿ? ನಿಮ್ಮ ಮುಖ್ಯ ಉದ್ದೇಶ ಏನು? ಮಂಗಳೂರು ನಗರದಲ್ಲಿ, ಮಂಗಳೂರು ಜಿಲ್ಲೆಯಲ್ಲಿ ಶಾಂತಿ ಕ ಶಾಂತಿ ನೆಲೆಸೋದು ಬೇಡವಾ? ಇದನ್ನು ನಿಮ್ಮ ಪ್ರಯೋಗಶಾಲೆಯಾಗಿ ನೀವು ಇಟ್ಕೊಂಡಿರ್ತೀರಾ? ಇಲ್ಲಿ ನಡೆಯುವಂಥ ಘಟನೆಗಳನ್ನು ಜೀವಂತವಾಗಿ ಇಡಬೇಕು ಅಂತ ನಿಮ್ಮ ಅದೇನಾದರೂ ಒಂದು ಅಭಿಪ್ರಾಯ ನಿಮ್ಮಲ್ಲಿ ಇದೆಯಾ? ದಕ್ಷಿಣ Kannada ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದಲ್ಲಿರೋದಕ್ಕಿಂತ ಹೆಚ್ಚಿನ ಮೆಡಿಕಲ್ ಕಾಲೇಜುಗಳನ್ನು ಹೊಂದಿದಂಥ ಜಾಗ, ಇಂಜಿನಿಯರ್ ಕಾಲೇಜುಗಳನ್ನು ಹೊಂದಿದೆ. ಸಾವಿರಾರು ಮಕ್ಕಳು ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಬಿಸ್ನೆಸ್ I ಟಿಯ ಎರಡನೇ ಕ್ಯಾಪಿಟಲ್ ಆಗಿ ಇದು ಹೊರಗಡೆ ಹೊರಹೊಮ್ಮಬೇಕು ಅಂತ ಹೇಳಿ ನಮ್ಮೆಲ್ಲರ ಆಸೆ ಆಗಿದೆ. ಈ ರೀತಿಯ ಘಟನೆಗಳನ್ನು ನಡೆದರೆ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತ ನಾವು ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯ ಬ್ರ್ಯಾಂಡ್ ಆಯಿತು ಅಂತ ಹೇಳಿದ್ರೆ ಮಂಗಳೂರಿನ ಮುಂದಿನ ಪರಿಸ್ಥಿತಿ ಏನಾಗಬಹುದು ಅನ್ನೋದ್ರ ಬಗ್ಗೆ ಈ ರಾಜಕೀಯ ನಾಯಕರುಗಳು ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಹೇಳಿಕೆಗಳನ್ನು ಕೊಡಬೇಕು ಅಂತ ಹೇಳಿದಾಗ ಅದಕ್ಕೆ ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಹೇಳಿಕೆಗಳನ್ನು ಕೊಡಿಯೇ ಹೊರತು ಪ್ರಚೋದನಕಾರಿಯಾದಂಥ ಹೇಳಿಕೆಗಳನ್ನು ಕೊಡಬೇಡಿ. ಈ ಮಂಗಳೂರು ಜಿಲ್ಲೆ, ಮಂಗಳೂರು ನಗರವನ್ನು ಒಂದು ಕಪ್ಪು ಚುಕ್ಕೆಯಾಗಿ ತೋರಿಸಬೇಡಿ. ಈ ಬ್ರ್ಯಾಂಡ್ ಮ್ಯಾಂಗ್ಳೂರು ಅನ್ನೋದಕ್ಕೆ ಮಸಿ ಬಳಿಬೇಡಿ ಅನ್ನೋದನ್ನು ನಾನು ನಿಮ್ಮಲ್ಲಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ನೀವು ಬಂದಂಥವ್ರು ಒಂದೇ ಸೈಡ್ನಲ್ಲಿ ನೀವು ಮಾತಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ಏನಾಯಿತು, ಯಾಕಾಯಿತು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ವಿಮರ್ಶೆಗಳನ್ನು ತಾವು ಮಾಡ್ತಾ ಇಲ್ಲ. ಇದನ್ನೆಲ್ಲ ತಾವು ಮಾಡಬಾರ್ದು. ಆ ಬ್ರ್ಯಾಂಡ್ ಮ್ಯಾಂಗ್ಳೂರಿನ ಹೆಸರಿಗೆ ಮಸಿಯನ್ನು ಬಳಿಬೇಡಿ ಅಂಥೇಳಿ ರಾಜ್ಯದ ಎಲ್ಲ BJP ನಗರ ನಾಯಕರುಗಳ ಹತ್ರ ಕೈ ಮುಗಿದು ನಾನೊಬ್ಬ ಈ ಮಂಗಳೂರಿನ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಅವ್ರ ಹತ್ರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಈ ಬ್ರ್ಯಾಂಡ್ ಮ್ಯಾಂಗ್ಳೂರಿಗೆ ತಾವು ಮಸಿಯನ್ನು ಬಳಿಬೇಡಿ. ಒಬ್ಬ ಶಾಸಕನ ಹೇಳಿಕೆಗಳನ್ನು ನಾನು ನೋಡಿದೆ. ಎಲ್ಲಿ ತನಕ ಆ ಶಾಸಕ ಹೇಳಿದ್ದಾನೆ ಅಂತ ಹೇಳಿದ್ರೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದಕ್ಕೆ ಅವರು ಚೂರಿ ಹಾಕಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾರಾದರೂ ಇದನ್ನು ಒಪ್ಪಬಹುದಾ? ಯಾರಾದರೂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಚೂರಿ ಹಾಕ್ತಾರಾ? ನೀವು ಸತ್ಯವನ್ನ ಯಾಕೆ ಮುಚ್ಚಿಡ್ತಾ ಇದ್ದೀರಾ? ಚೂರಿ ಹಾಕಿರೋದು ಅಕ್ಷರಕ್ಷರ ತಪ್ಪೇ. ಅವ್ರು ಯಾವುದೇ ಹೇಳಿಕೆಗಳಿದ್ದಾಗ ಕಾನೂನನ್ನ ಕೈಗೆತ್ತಿಕೊಳ್ಳಬಾರ್ದು. ಮಾತ್ರ ಅದನ್ನು ನೀವು ಮುಚ್ಚಿಟ್ಟು ಮತ್ತೊಮ್ಮೆ ಪ್ರಚೋದನಕಾರಿ ಅಂತ ಹೇಳಿಕೆಗಳನ್ನು ಯಾಕೆ ಕೊಡ್ತಾ ಇದ್ದೀರಾ? ಈ ರೀತಿ ಯಾಕೆ ಜನರನ್ನ ನೀವು ಮಿಸ್ಗೈಡ್ ಮಾಡ್ತಾ ಇದ್ದೀರಾ? ನೀವು ಏನೆಲ್ಲ ಹೇಳಿಕೆಗಳನ್ನ, ಘೋಷಣೆಗಳನ್ನ ಕೂಗಿದ್ದಾರೆ ಅನ್ನೋದನ್ನ ನೀವು ಸ್ವಲ್ಪ ವಿಮರ್ಶೆ ಮಾಡಿ ಅಂಥೇಳಿ ನಾವು ಆ ಶಾಸಕರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವೆಲ್ಲ ಈ ಮಂಗಳೂರನ್ನ ಒಂದು ಉತ್ತಮ ನಗರವನ್ನಾಗಿ ಮಾಡಬೇಕು ಅಂತ ನಾವು ನಾವೆಲ್ಲ ಎಲ್ಲರೂ ಹಲವಾರು ವರ್ಷಗಳಿಂದ ಕಷ್ಟಪಡ್ತಾ ಇದ್ವಿ. ಈ ರೀತಿಯ ಘಟನೆಗಳು ನಡೆದಾಗ ಅದನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ? ಇನ್ನೊಂದು, ಮೊನ್ನೆ ಸ್ಪೀಕರ್ ಅವರ ಬಗ್ಗೆ ಕೆಲವು ಹೇಳಿಕೆಗಳನ್ನು ನಾನು ನೋಡ್ತಾ ಗಮನಿಸ್ತಾ ಇದ್ದೀನಿ. ಬಹುಶಃ ಕರ್ನಾಟಕ ಕಂಡಂಥ ಒಂದು ಅತ್ಯುತ್ತಮ ಸೆಕ್ಯುಲರ್ ಸ್ಪೀಕರ್ ಇವತ್ತು ನಮ್ಮ ನಾಯಕ ಯು ಟಿ ಖಾದರ್ ಅಂತ ಹೇಳಲಿಕ್ಕೆ ಎಲ್ಲರಿಗೂ ಹೆಮ್ಮೆ ಇದೆ. ಈ ಯು ಟಿ ಖಾದರ್ ಅವರನ್ನ ಯಾರೂ ಒಂದು ಧರ್ಮದ ನಾಯಕ, ಒಂದು ಜಾತಿಯ ನಾಯಕ ಅಂತ ಬಹುಶಃ ಈ ರಾಜ್ಯದಲ್ಲೆಲ್ಲ, ಈ ರಾಷ್ಟ್ರದಲ್ಲಿ ಯಾರೂ ಹೇಳೋರು ಅಂತಾರಿಲ್ಲ. ಇವತ್ತು ಅಂಥವ್ರ ಮೇಲೂ ಗೂಬೆ ಕೂರಿಸುವಂಥ ಒಂದು ಕೆಲಸವನ್ನು ತಾವುಗಳು ಮಾಡ್ತಾ ಇದ್ದೀರಾ.